ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. ಗರ್ಲ್ ಫ್ರೆಂಡನ್ನು ಹೊಗಳೋ ಕಲೆ ಎಲ್ಲ ಹುಡುಗರಿಗೆ ಬರುವುದಿಲ್ಲ, ಒಪ್ತೀರಾ? ಹುಡುಗರು ತಮ್ಮ ಗರ್ಲ್ ಫ್ರೆಂಡನ್ನು ಖುಷಿಪಡಿಸುವ ಹೊಗಳೋದು ಸಾಮಾನ್ಯ. ಆದರೆ ಹೊಗಳುವ ರೀತಿಯಲ್ಲಿ ಅಡಗಿದೆ ನಿಮ್ಮ ಗೆಳತಿ ಖುಷಿ ಪಟ್ಟಿರೋ ಅಥವಾ ಬೇಜಾರ ಪಟ್ಟುಕೊಂಡಿರೋ ಎನ್ನುವುದು. ನೀವು ನಿಮ್ಮ ಗೆಳತಿಯನ್ನು ಖುಷಿಪಡಿಸಬೇಕಾದರೆ ಇಲ್ಲಿದೆ ಕೆಲವು ಟಿಪ್ಸ್ಗಳು. ಪ್ರತಿಯೊಬ್ಬ ಹುಡುಗಿಯು ತಮ್ಮ ಹೊಗಳಿಕೆಯನ್ನು ಇಷ್ಟಪಡುತ್ತಾರೆ. ಅದರಲ್ಲೂ ಹುಡುಗರಿಗಿಂತ ಹೊಗಳಿಕೆಯನ್ನು ಕೇಳಲು ಇಷ್ಟಪಡುತ್ತಾರೆ ಎನ್ನುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಹಾಗಂತ ಒಟ್ಟಾರೆಯಾಗಿ ಹೊಗಳಿದರೆ ಸಾಲದು, ಹುಡುಗರಿಗೂ ಹುಡುಗಿಯರನ್ನು ಹೊಗಳುವ ಕಲೆ ತಿಳಿದಿರಬೇಕು. ನಿಮಗೆ ಒಬ್ಬ ಗರ್ಲ್ ಫ್ರೆಂಡ್ ಇದ್ದರೆ ಮತ್ತು ನೀವು ಅವಳನ್ನು ಹೊಗಳುವುದರ ಮೂಲಕ ಅವಳನ್ನು ಸಂತೋಷಪಡಿಸಬಹುದು ಎಂದು ನೀವು ನೀವು ಭಾವಿಸಿದರೆ ಅದು ತಪ್ಪು ಕಲ್ಪನೆ. ಇದಕ್ಕೆ ಕಾರಣ ನೀವು ಮಾತನಾಡುವ ರೀತಿಯನ್ನು ಅವಲಂಬಿಸಿರುತ್ತದೆ. ಕೆಲವೊಮ್ಮೆ ಹೊಗಳಿಕೆಗಳನ್ನು ನೀಡುವಾಗ ನೀವು ಏನನ್ನಾದರೂ ಹೇಳುತ್ತೀರಿ ಎನ್ನುವುದು ಮುಖ್ಯವಾಗಿರುತ್ತದೆ. ಗೆಳತಿಯ ಮನಸ್ಸನ್ನು ನೋಯಿಸಿದಿರಿ. ಕಾಲೇಜು ಸಮಯದಲ್ಲಿ ಹುಡುಗ ಹುಡುಗಿಯರು ಒಬ್ಬರನ್ನೊಬ್ಬರು ಹುಡು ಹೊಗಳುವುದು ಸಾಮಾನ್ಯವಾಗಿರುತ್ತದೆ. ಕಾಲೇಜ್ ಸಮಯದಲ್ಲಿ ಆ ಸಮಯದಲ್ಲಿ ಅವರು ಮೊದಲ ಬಾರಿಗೆ ಪ್ರೀತಿಯ ರುಚಿಯನ್ನು ಅನುಭವಿಸುತ್ತಾರೆ. ಹೀಗಿರುವಾಗ ನೀವು ಹೊಗಳುವಾಗ ಯಾವುದೇ ಎಡವಟ್ಟು ಮಾಡದ ರೀತಿ ನೋಡಿಕೊಳ್ಳಬೇಕು. ನೀವು ಹೊಗಳುವ ಭರದಲ್ಲಿ ಆಕೆ ಮನಸ್ಸಿಗೆ ನೋವನ್ನು ಉಂಟು ಮಾಡುತ್ತದೆ ನೋಡಿಕೊಳ್ಳಬೇಕು. ನೀವು ಏನಾದರೂ ತಪ್ಪಿ ಹೇಳಿದರೂ ಅದು ನಿಮ್ಮ ಗೆಳತಿಯ ಮನಸ್ಸನ್ನು ನೋಯಿಸುತ್ತದೆ. ಇದು ಸಂಬಂಧವನ್ನು ಮುರಿಯುವ ಹಂತಕ್ಕೂ ತಲುಪಬಹುದು. ಹಾಗಾಗಿ ಎಚ್ಚರದಿಂದಿರಬೇಕು. ತುಂಬ ಸುಂದರವಾದ ಕಾಣುತ್ತೀರಿ. ಹುಡುಗರು ಹೆಚ್ಚಾಗಿ ಕಾಲೇಜಿನಲ್ಲಿ ತಮ್ಮ ಗೆಳತಿಯನ್ನು ಹೊಗಳಲು ಬಳ ಬಳಸುವುದು ಇದೇ ಪದವನ್ನು. ಆದರೆ ಹೀಗೆ ಹೇಳುವುದರಿಂದ ಆಕೆ ಉಳಿದ ದಿನದಲ್ಲಿ ಸುಂದರವಾಗಿ ಕಾಣುವುದಿಲ್ಲ ಎಂದು ನೀವು ಭಾವಿಸುತ್ತೀರಿ. ನಿಮಗೆ ಅಂತಹ ಉದ್ದೇಶವಿಲ್ಲದಿದ್ದರೂ ಸಹ ನಿಮ್ಮ ಗೆಳತಿಯ ಖಂಡಿತವಾಗಿಯೂ ಅದರ ವಿರುದ್ಧವಾಗಿ ಅರ್ಥವನ್ನು ತೆಗೆದುಕೊಳ್ಳಬಹುದು. ಬದಲಾದ ಪ್ರತಿದಿನದಂತೆ ನೀವು ಇನ್ನೂ ತುಂಬ ಸುಂದರವಾಗಿ ಕಾಣುತ್ತೀರಿ ಎಂದು ಹೇಳಬಹುದು. ಇದು ಅವರಿಗೆ ನಿಜವಾದ ಸಂತೋಷವನ್ನು ನೀಡುತ್ತದೆ. ಹಳೆಯ ಪ್ರೀತಿಯನ್ನು ಪ್ರಶಂಸಿಸಿರಿ. ಅನೇಕ ಬಾರಿ ಹುಡುಗರು ತಮ್ಮ ಗೆಳತಿಯನ್ನು ತಮ್ಮ ಮಾಜಿ ಪ್ರೇಯಸಿಯ ಬಗ್ಗೆ ಮಾತನಾಡುತ್ತಾ ಹೊಗಳುತ್ತಾರೆ. ಅದನ್ನು ಕೇಳಿದ ನಂತರ ಅವರ ಬಿ ಬಿ ಪಿ ಹೆಚ್ಚಾಗುತ್ತದೆ. ಹಳೆಯ ಪ್ರೀತಿಯ ಬಗ್ಗೆ ಮಾತನಾಡುತ್ತಾ ಇವತ್ತಿಗೂ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಹಳೆ ಗರ್ಲ್ ಫ್ರೆಂಡಿಗೆ ಸ್ಥಾನವಿದೆ ಎಂದು ಆಕೆ ಭಾವಿಸಿ ಭಾವಿಸುತ್ತಾಳೆ. ಅದರಿಂದ ನಿಮ್ಮ ಗೆಳತಿಯನ್ನು ಹೊಗಳುವಾಗ ಅವಳನ್ನು ನಿಮ್ಮ ಮಾಜಿ ಜೊತೆ ಹೋಲಿಸಬೇಡಿ. ಇದನ್ನು ಯಾವಾಗಲೂ ನೆನಪಿನಲ್ಲಿಡಿ. ನೀವು ಒಳ್ಳೆಯವಳು, ಇಲ್ಲಿಯವರೆಗೂ ನಿನ್ನಂಥವರು ಯಾರೂ ನೋಡಿಲ್ಲ ಎಂದು ನೀವು ಅವರಿಗೆ ಹೇಳಬಹುದು. ನಿಮ್ಮ ಉತ್ತಮ ಸ್ನೇಹಿತರಿಗಿಂತ ನೀವು ಉತ್ತಮವಾಗಿ ಕಾಣುತ್ತೀರಿ.
ಹುಡುಗಿಯರು ತಮ್ಮ ಮಹಿಳೆ ಸ್ನೇಹಿತರಿಗೆ ತುಂಬ ಹತ್ತಿರವಾಗಿರುತ್ತಾರೆ. ಯಾರಾದರೂ ಏನಾದರೂ ಹೇಳಿದರೆ ಅವರು ಅದನ್ನು ಸಹಿಸುವುದಿಲ್ಲ. ಕಾಲೇಜಿನಲ್ಲಿ ಹೇಗಿದ್ದರೂ ಹುಡುಗಿಯರು ಆತ್ಮೀಯ ಸ್ನೇಹವನ್ನು ಹೊಂದಿರುತ್ತಾರೆ. ಅಂತಹ ಪರಿಸ್ಥಿತಿಯಲ್ಲಿ ಗರ್ಲ್‌ಫ್ರೆಂಡ್‌ನ್ನು ಹೊಗಳುವಾಗ ಮಧ್ಯದಲ್ಲಿ ಆಕೆಯ ಸ್ನೇಹಿತೆಯರನ್ನು ಕರೆತಂದರೆ ಅದು ಕಷ್ಟವಾಗಬಹುದು ಆಕೆಯನ್ನು ಮೆಚ್ಚಿಸಲು. ನೀವು ಆಕೆಯ ಸ್ನೇಹಿತೆಯನ್ನು ಕಡಿಮೆ ಸುಂದರ ಎಂದು ಕರೆದಾಗ ಅವಳು ತುಂಬಾ ಸಂತೋಷವಾಗಿರುತ್ತಾಳೆ ಎಂದು ನೀವು ಯೋಚಿಸಲು ಪ್ರಾರಂಭಿಸುತ್ತೀರಿ. ಆದರೆ ಇದರಿಂದ ನಿಮ್ಮ ಆಲೋಚನೆಯನ್ನು ನೋಡಿದ ನಂತರ ಅವಳು ನಿಮ್ಮಿಂದ ದೂರವಾಗಬಹುದು. ಕೋಪಗೊಂಡಾಗ ಹೆಚ್ಚು ಸುಂದರವಾಗಿ ಕಾಣುತ್ತೀರಿ. ಗೆಳತಿಯ ಹೊಗಳಿಕೆ ಎಂದರೆ ಏನೇನು ಕೇಳ ಏನೇನು ಹೇಳಬೇಕು ಎಂದಲ್ಲ. ಕೆಲವೊಮ್ಮೆ ಹುಡುಗರ ತಮ್ಮ ಗೆಳತಿಯರು ಕೋಪಗೊಂಡಾಗ ತಮಾಷೆ ಮಾಡಲು ಪ್ರಾರಂಭಿಸುತ್ತಾರೆ. ಆದರೆ ಆ ಸಮಯದಲ್ಲಿ ಅವಳು ಇನ್ನಷ್ಟು ಉಳಿ ಉರಿಯುತ್ತಾಳೆ. ಆ ಸಮಯದಲ್ಲಿ ಯಾವ ಯಾವುದಾದರೂ ಒಳ್ಳೆಯದೆಂದು ಹೇಳಿದರೆ ಅದು ಕೆಟ್ಟದು ಅನಿಸ ಅನಿಸುವುದು ಸಹಜ. ಅಂತಹ ಪರಿಸ್ಥಿತಿಯಲ್ಲಿ ಗೆಳತಿಯರು ಕೋಪಗೊಂಡಾಗ ಮೌನವಾಗಿರಲು ಪ್ರಯತ್ನಿಸಿ. ಇದು ನಿಮಗೆ ಅರ್ಥ ಆಗಿದೆ ಅಂತ ನಾನು ನಾನು ಮಾತ್ರ ಅನ್ಕೋತಾ ಇದ್ದೀನಿ. ಬಟ್ ನಿಮಗೆ ಹೇಗೆ ಅನ್ನಿಸ್ತಾ ಇದೆ ಅಂತ ನೀವೇ ನೀವೇ ತಿಳಿಸಿ ಹೇಳಿ. ಬಟ್ ಪೂರ್ತಿ ಕೇಳಿದ ಪ್ರತಿಯೊಬ್ಬರಿಗೂ ತುಂಬ ಧನ್ಯವಾದಗಳು. Thank you so much universe.